ಎಲ್ಲರಿಗೂ ಹರೇ ಶ್ರೀನಿವಾಸ, ಹರಿ ಶ್ರೀಂ ಶ್ರೀ ಗುರುಭ್ಯೋ ನಮಃ. ಇವತ್ತು ಅಭಿನವ ಪ್ರಾಣೇಶ ವಿಠಲದಾಸರು ಅವರ ಒಂದು ಅಂಕಿತವಾದಂಥ ಸುಳಾದಿ Seshadevara Suladi ಅಂತ ಹೇಳಿ ಚಿಂತನೆಯನ್ನು ಮಾಡೋಣ. ಇವತ್ತು ನಾಗರ ಚೌತಿ, ನಾಳೆ ಪಂಚಮಿ, ನಾಗರ ಪಂಚಮಿ. ಇಂಥ ದಿನ ನಾವು ಶೇಷದೇವರ ಚಿಂತನೆಯನ್ನು ಮಾಡಬೇಕು. ಶೇಷದೇವರು ಆ ಭಗವಂತನ ಅಪಾರ ಸೇವೆಯನ್ನು ಮಾಡಿದ್ದಾರೆ. ಪ್ರತಿ ಕ್ಷಣ ಅವರ ಒಂದು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರ್ತಾರೆ. ಆ 2000 ನಾಲ್ಗೆ ಅಂದರೆ ಆ ಎಲ್ಲ ಆ ಸಾವಿರ ಹೆಡೆ ಇರುತ್ತಲ್ಲ, ಆ ಹೆಡೆಗೆ ಎರಡು ನಾಲ್ಗೆ, ಒಂದೊಂದು ಹೆಡೆಗೆ ಒಂದು ನಾಲ್ಗೆ ಅಂದರೆ ಆ ಎರಡು ನಾಲ್ಗೆ ಅಂತ ಹೇಳಿದ್ರೆ ಒಂದು ಆ ನಾಲ್ಗೆ ಹೋಗಿ ಆ ಸ್ಪ್ಲಿಟ್ ಆಗಿರುತ್ತೆ ನೋಡಿ. ಆ ಥರ ಆ ಶೇಷದೇವರನ್ನ ನೋಡಿದರೆ ನೀವು ಗೊತ್ತಾಗತ್ತೆ. ಹಾಗೆ ಆ 2000 ನಾಲಿಗೆಯಿಂದ ಭಗವಂತನ ಧ್ಯಾನ ಮಾಡ್ತಾ ಇರ್ತಾರೆ, ಭಗವಂತನ ಸ್ಮರಣೆ ಮಾಡ್ತಾ ಇರ್ತಾರೆ, ಭಗವಂತನನ್ನ ಸ್ತುತಿಸ್ತಾ ಇರ್ತಾರೆ, ಸ್ತೋತ್ರ ಮಾಡ್ತಾ ಇರ್ತಾರೆ. ಅಂಥ ಶೇಷದೇವರು ಜೀವಾಭಿಮಾನಿ. ಆ ಶೇಷದೇವರ ಒಂದು ಚಿಂತನೆ ಮಾಡಿದ್ರೇನೆ ನಮಗೆ ಈ ಜ್ಞಾನದ ಒಂದು ಆ ಜೀವಕ್ಕೆ ಆ ಜ್ಞಾನದ ಅಭಿವೃದ್ಧಿಯನ್ನು ಕೊಡ್ತಾರೆ ಶೇಷದೇವರು. ಶೇಷದೇವರು ನೀವು ಹರಿಕಥಾಮೃತ ಸಾರದಲ್ಲಿ ನಾವು ಚಿಂತನೆಯನ್ನು ಮಾಡಿದ್ದೀವಿ. ಕೃತ್ತಿವಾಸನೆ ಹಿಂದೆ ನೀ 40 ಆ ಒಂದು ನುಡಿಯಲ್ಲಿ ನಾವು ಶೇಷದೇವರ ಚಿಂತನೆಯನ್ನು ಮಾಡಿದ್ವಿ. ರುದ್ರದೇವರೇ ಮುಂದೆ ಶೇಷದೇವರ ಪದವಿಗೆ ಬರ್ತಾರೆ ಅಂತ ಹೇಳಿ. ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸ ಕಿಲಾಗಮಾರ್ಥಗಳು ಓದಿ ಜಲದಿಯೋಳು 10 ಕಲ್ಪದಿ ತಪವಗೈದ ಆದಿತ್ಯರೊಳಗುತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿಯೋ ಮಹಾದೇವ. ಪುರುಷೋತ್ತಮನ ಪರ್ಯಂಕ, ಪರ್ಯಂಕ ಅಂದರೆ ಹಾಸಿಗೆಯಾಗಿ ಆ ಭಗವಂತನಿಗೆ ಅಲಂಕರಿಸಿರುವಂತಹ ಪೀಠವಾಗಿದ್ದಾರೆ ಭಗವಂತ. ಇವಾಗ ಯಾವುದೋ ಒಂದು ನೀವು ರೂಪವನ್ನು ಕಲ್ಪನೆ ಮಾಡ್ತೀರಾ ಭಗವಂತನ ಅಂತ ಹೇಳಿದ್ರೆ ಆ ಪೀಠವನ್ನು ಶೇಷದೇವರು ಅಂತ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಶೇಷದೇವರ ಆ ಒಂದು ಅವತಾರದ ಚಿಂತನೆ, ಶೇಷದೇವರ ಒಂದು ಚಿಂತನೆಯನ್ನು ಇವತ್ತು ಮಾಡಬೇಕು. ಹಾಗೆ ನೋಡಿ, ಮಾಯಾ ವಾಸುದೇವ ರೂಪದಿಂದ ಪದ್ಮನಾಭ ರೂಪದಿಂದ ಉದ್ಭವಿಸಿರೋದು ಬ್ರಹ್ಮದೇವರು, ಪುರುಷನಾಮಕರು ಅಂತ ಹೇಳ್ತಾರೆ. ಬ್ರಹ್ಮದೇವರಿಂದ ಬ್ರಹ್ಮ ಸರಸ್ವತಿಯಿಂದ ಉದಿಸಿದವರೇ ಜೀವೋತ್ತಮರು, ಅದೇ ಶೇಷದೇವರು ಅಂತ ಕೂಡ ಹೇಳ್ತಾರೆ. ಇದು ಒಂದು ಅವತಾರ, ಹರಿಕಥಾಮೃತ ಸಾರದಲ್ಲಿ ತಿಳ್ಕೊಂಡಿರುವಂಥ ಒಂದು ಅವತಾರ. ಅದೇ ರೀತಿಯಾಗಿ ಮುಂದೆ ಆ ಬ್ರಹ್ಮದೇವರ ಮಗನಾದಂಥ ಕಶ್ಯಪ ಮತ್ತು ಅವರ ಪತ್ನಿ ಕದ್ರುವಲ್ಲಿ ಪುತ್ರರಾಗಿ ಹುಟ್ಟಿ ಬರ್ತಾರೆ ಶೇಷದೇವರು. ನೋಡಿ, ದೇವತೆಗಳು ಬೇರೆ ಬೇರೆ ಅವತಾರವನ್ನು ತಗೊಳ್ತಾ ಬರ್ತಾರೆ. ಸೊ ಇದನ್ನು ನಾವು ಚಿಂತನೆಯನ್ನು ಮಾಡಬೇಕು. ಈ ಇವತ್ತಿನ ಈ ಒಂದು ಸುಂದರವಾದಂಥ ಸುಳಾದಿಯ ಚಿಂತನೆ ಹೀಗಿದೆ.
ಇದು ಶ್ರೀ ಅಭಿನವ ಪ್ರಾಣೇಶ ವಿಠಲ ದಾಸ ವಿರಚಿತ ಶ್ರೀ ಶೇಷದೇವರ ಸುಳಾದಿ. ರಾಗ ಕಲ್ಯಾಣಿ, ಧ್ರುವತಾಳ. ಕ್ಷೀರಜಾತೆ ಪತಿಯ ರುಕ್ಮಿಣೀಶ ಹರಿಯ ಭೂರಿ ಬಕುತಿಯಿಂದ ಸೇವಿಸಿ ಪೂಜಿಸುತ್ತ ಪಾರ ಪುಣ್ಯ ರಾಶಿ ಗಳಿಸಿದ ಮಹಾರಾಯ ಶ್ರೀರಮಣಭಿನವ ಪ್ರಾಣೇಶ ವಿಠಲನ ಚಾರು ಮಹಿಮಾಮೃತವ ಕರೆದುಣಿಸಿದೇವಾ. ನೋಡಿ, ಕ್ಷೀರಜಾತೆ ಪತಿಯ ರುಕ್ಮಿಣೀಶ ಹರಿಯ ಭೂರಿ ಬಕುತಿಯಿಂದ ಸೇವಿಸಿ ಪೂಜಿಸುತ್ತಾ ಅಂತ ಹೇಳಿ. ಆದರೆ ಕ್ಷೀರಸಾಗರದಲ್ಲಿ ಉದ್ಭವಿಸಿ ಬಂದಂಥ ಲಕ್ಷ್ಮೀದೇವಿಯ ಪತಿಯನ್ನ, ಆ ರುಕ್ಮಿಣೀಶನನ್ನ ಹರಿಯ, ನೋಡಿ ಎಷ್ಟು ಭಗವಂತನ ಎಷ್ಟು ನಾಮದ ಚಿಂತನೆಯನ್ನ ಕೊಡ್ತಾ ಇದ್ದಾರೆ ಇಲ್ಲಿ ರುಕ್ಮಿಣೀಶ. ಹಾಗೆ ಹರಿಯ ಭೂರಿ ಬಕುತಿ, ಭೂರಿ ಅಂದರೆ ಬಹಳ ಭಕ್ತಿಯ ಒಂದು ಭಗವಂತನ ಒಂದು ಕ್ಷಣ ಕೂಡ ಬಿಡದೆ ಭಕ್ತಿಯನ್ನ ಮಾಡೋರು ಭೂರಿ ಬಕುತಿಯಿಂದ ಸೇವಿಸಿ ಪೂಜಿಸುತ್ತ ಸದಾಕಾಲ ಸೇವೆಯನ್ನ ಮಾಡ್ತಾನೇ ಇರ್ತಾರೆ, ಭಗವಂತನ ಹತ್ರನೇ ಇರ್ತಾರೆ ಅಂತ ಹೇಳಿ. ಯಾವಾಗೂ ಶ್ರೀಹರಿಯಲ್ಲೇ ಅವರ ಮನಸ್ಸನ್ನ, ಎಷ್ಟೇ ಆ ಲೌಕಿಕವಾದಂಥ ಈ ಒಂದು ಆ ಭಗವಂತನ ಎಲ್ಲವೂ ಭಗವಂತನ ಪೂಜೆ ಅಂತ ಅವರು ಆ ಭಗವಂತನ ಸ್ಮರಣೆ ಒಂದು ಕ್ಷಣ ಕೂಡ ಬಿಡೋದಿಲ್ಲ. ಆ ರೀತಿ ಸೇವಿಸಿ ಪೂಜಿಸುತ್ತಾ ಅಪಾರ ಪುಣ್ಯ ರಾಶಿ ಗಳಿಸಿದ ಮಹಾರಾಯ ಅಂತ. ಅಪಾರ ಪುಣ್ಯ ನೋಡಿ, ಶೇಷದೇವರು ಲಕ್ಷ್ಮಣನಾಗಿ ಬರ್ತಾರೆ, ಅದೇ ರೀತಿ ಬಲರಾಮರಾಗಿ ಬರ್ತಾರೆ. ತ್ರೇತಾಯುಗದಲ್ಲಿ ಲಕ್ಷ್ಮಣನಾಗಿ, ಆಮೇಲೆ ದ್ವಾಪರ ಯುಗದಲ್ಲಿ ಬಲರಾಮರಾಗಿ, ಹಾಗೆ ಬಂದು ಭಗವಂತನ ಎಷ್ಟು ಸೇವೆಯನ್ನು ಮಾಡ್ತಾರೆ. ಲಕ್ಷ್ಮಣನಾಗಿರುವಾಗಂತೂ ಬಹಳ ಸೇವೆಯನ್ನು ಮಾಡ್ತಾರೆ. ಹಾಗೆ ಶ್ರೀರಮಣ ಅಭಿನವ ಪ್ರಾಣೇಶ ವಿಠಲನ ಚಾರು ಮಹಿಮಾಮೃತವ ಕರೆದುಣಿಸಿ ದೇವ ಅಂತ ಕೇಳ್ಕೊಳ್ತಾ ಇದ್ದಾರೆ ದಾಸರು. ಏನು ಅಂತ ಹೇಳಿದ್ರೆ ಅಂತಹ ಭಗವಂತನ ಮಹಿಮೆಯ ನೋಡಿ, ಅದಕ್ಕೆ ಜೀವಾಭಿಮಾನಿಯವರು ಯಾಕೆ ಅಂತ ಹೇಳಿದ್ರೆ ನಮಗೆ ಈ ಭಗವಂತನ ಸ್ಮರಣೆ ಬರಬೇಕು ಅಂದರೆ ಶೇಷದೇವರ ಅನುಗ್ರಹ ಬೇಕು. ಹಾಗೆ ಆ ಚಾರು ಮಹಿಮಾಮೃತ, ಭಗವಂತನ ಮಹಿಮೆ, ಭಗವಂತನ ಕತೆ ಶ್ರವಣ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಂಥ ಒಂದು ಶ್ರವಣ ಮಾಡಲಿಕ್ಕೆ ಆ ಒಂದು ಚಿಂತನೆಯನ್ನು ಕೊಡಬೇಕು ಅಂದರೆ ಶೇಷದೇವರ ಅನುಗ್ರಹ ಬೇಕು. ಹಾಗೆ ಚಾರು ಮಹಿಮಾಮೃತವ ಕರೆದುಣಿಸಿ ದೇವ, ಅದನ್ನು ಉಣಸಪ್ಪ ನಮಗೆ ಅಂತ ಹೇಳಿ ಭಗವಂತ ಅದನ್ನು ಭಗವಂತನ ಒಂದು ಸ್ಮರಣೆಯನ್ನು ಉಣಿಸು ದೇವ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಮುಂದಿನ ಒಂದು ನುಡಿ ತ್ರಿವಿಡ ತಾಳ. ಹಾಗೆ ದ್ವಿತೀಯ ಯುಗದಲ್ಲಿ ಸೀತಾಪತಿಯ ಅನುಜನಾಗಿ ಕ್ಷಿತಿಜಾದವನ ಕೂಡವನಕ್ಕೆ ಭೋಗಿ ಪತಿತ ಶಂಭುಕ ಮೇಘನಾದ ಮುಖ್ಯರ ಕುಟ್ಟಿ ಕ್ಷೀರಭಾರ ಇಳಿಸುವ ಕಾರ್ಯ ಮಾಡಿ ಕ್ಷಿತಿಪತಿ ರಾಮನ ನೆರಳಂತೆ ಅನುಸರಿಸಿ ಸತತ ಸೇವೆಯ ಗರೆದ ಸೌಮಿತ್ರಿಯೇ ಶ್ರೀ ಕ್ಷಿತಿಧರ ಅಭಿನವ ಪ್ರಾಣೇಶ ವಿಠಲನ ಅತುಳ ನಾಮಾಮೃತವ ಗರೆದುಣಿಸು ದೇವಾ. ದ್ವಿತೀಯ ಯುಗದಲ್ಲಿ ನೋಡಿ, ಇಲ್ಲಿ ಆ ತ್ರೇತಾಯುಗದಲ್ಲಿ, ದ್ವಿತೀಯ ಯುಗದಲ್ಲಿ ಅಂದರೆ ತ್ರೇತಾಯುಗದಲ್ಲಿ ಸೀತಾಪತಿ ರಾಮಚಂದ್ರ ದೇವರನ್ನ ಆ ಅನುಜನಾಗಿ ಲಕ್ಷ್ಮಣನಾಗಿ ಹುಟ್ಟಿ ಬಂದು ಆ ಕ್ಷಿತಿಜಾಧವನ ಕೂಡ ವನಕ್ಕೆ ಪೋಗಿ, ಅಂದರೆ ಈ ಕ್ಷಿತಿಜ ಅಂದರೆ ಭೂಮಿಗೆ ಒಡೆಯನಾದಂಥ ಆ ಒಂದು ರಾಮಚಂದ್ರ ದೇವರ ಜೊತೆಗೆ ಸದಾಕಾಲ ನೋಡಿ ಯಾವ ರೀತಿ ಸೇವೆ ಮಾಡಿದ್ದಾರೆ ಅಂದರೆ ಆ ಒಂದು ಇವಾಗ ನಮಗೆ ನಮ್ಮ ಯೋಗ್ಯತೆ, ಜೀವದ ಯೋಗ್ಯತೆ ಮೀರಿ ಪುಣ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಲಕ್ಷ್ಮಣ ರೂಪದಿಂದ ಬಂದು ಶೇಷದೇವರು ಅಷ್ಟು ಪುಣ್ಯವನ್ನು ಮಾಡಿದ್ದಾರೆ. ಕಣ್ಣಿಗೆ ನಿದ್ದೆ ಅನ್ನೋದೇ ಇಲ್ಲದೆ ರಾಮದೇವರ ಜೊತೆ ಸೇವೆಯನ್ನು ಮಾಡಿದ್ದಾರೆ. ರಾಮದೇವರಿಗೆ ಕಾಡಿನಲ್ಲಿ ಎಲ್ಲ ಕಡೆ ಕುಟೀರವನ್ನು ಕಟ್ಕೊಟ್ಟು ಎಲ್ಲ ರೀತಿಯಾದಂಥ ಸೇವೆಯನ್ನು ಮಾಡ್ತಾ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ, ನಿದ್ದೆಯೇ ಇಲ್ಲ, 14 ವರ್ಷ ನಿದ್ದೆ ಅನ್ನೋದೇ ಲಕ್ಷ್ಮಣ ಅಂದರೆ ಶೇಷದೇವರ ರೂಪದಲ್ಲಿ ಬಂದ ಆ ಲಕ್ಷ್ಮಣ ರೂಪದಲ್ಲಿ ನಿದ್ದೆಯೇ ಇಲ್ಲ, ಅಷ್ಟು ಆ ಒಂದು ಸೇವೆಯನ್ನು ಮಾಡಿದ್ದಾರೆ ರಾಮಚಂದ್ರ ದೇವರಿಗೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಕ್ಷಿತಿಜಾಧರದವನ ಕೂಡ ವನಕ್ಕೆ ಪೋಗಿ ಪತಿತ ಶಂಭೂಕ ಮೇಘನಾದ ಮುಖ್ಯರ ಕುಟ್ಟಿ, ನೋಡಿ ಅಲ್ಲಿರುವಂಥ ದುಷ್ಟ ರಾಕ್ಷಸರನ್ನೆಲ್ಲ ಕುಟ್ಟಿ ಸಂಹಾರ ಮಾಡಿ ಆ ಕ್ಷಿತಿಭಾರ ಇಳಿಸುವ ಕಾರ್ಯ ಮಾಡಿ. ನೋಡಿ ಭಗವಂತನ ಸೇವೆ ಎಲ್ಲವೂ ಅವರಲ್ಲಿ ದೇವತೆಗಳ ಒಂದು ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ ಎಲ್ಲವೂ ಭಗವಂತನ ಸೇವೆ, ಎಲ್ಲವೂ ಯಜ್ಞ, ಅದು ಭಗವಂತನ ಸೇವೆ ಅಂತಾನೆ ಮಾಡ್ತಾ ಇರ್ತಾರೆ. ಹಾಗೆ ಆ ಪತಿತ ಶಂಭೂಕ ಮೇಘನಾದ ಅನ್ನೋ ಮುಖ್ಯರ ಎಲ್ಲ ದುಷ್ಟರನ್ನ ಕುಟ್ಟಿ ಈ ಕ್ಷಿತಿ ಭಾರ ಅಂತ ಹೇಳಿದ್ರೆ ಈ ಭೂಮಿಯ ಭಾರವನ್ನು ಇಳಿಸುವ ಕಾರ್ಯ, ಇದೂ ಒಂದು ಭಗವಂತನ ಸೇವೆ ಅಂತ ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಕ್ಷಿತಿಪತಿ ರಾಮನ ನೆರಳಂತ ಅನುಸರಿಸಿ ಸತತ ಸೇವೆಯ ಗರೆದ ಸೌಮಿತ್ರಿ, ಸೌಮಿತ್ರಿಯೇ ಅಂತ ಅಂದರೆ ಸೌಮಿತ್ರಿ ಅಂತ ಅವ್ರಿಗೆ ಯಾಕೆಂದ್ರೆ ಸೌಮಿತ್ರಿ ಸುಮಿತ್ರಾಳ ಮಗನಾಗಿ ಹುಟ್ಟಿ ಬಂದು ಎಷ್ಟು ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಅಂಥ ಮಹಾತಾಯಿಯವಳು. ಇಲ್ಲಿ ರಾಮಾಯಣದಲ್ಲಿ ಹೇಳ್ತಾರೆ, ದಶರಥನ ಒಂದು ಪತ್ನಿಯರಲ್ಲಿ ಬಹಳ ಸೌಮ್ಯವಾಗಿ ಇದ್ದವಳು ಸುಮಿತ್ರೆ. ಅವಳು ಯಾವಾಗೂ ಕೌಸಲ್ಯ ಕೈಕೇಯ ಮಧ್ಯೆ ಆಗ್ತಾ ಇದ್ದಂಥ ಆ ಕಲಹಗಳನ್ನು ಬ್ಯಾಲೆನ್ಸ್ ಮಾಡಿದಾಳೆ ಅಂತ ಹೇಳಿ ಬನ್ನಂಜೆ ಗೋವಿಂದಾಚಾರ್ಯ ಕೂಡ ಹೇಳ್ತಾರೆ, ಆ ರಾಮಾಯಣದಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆ ಬಹಳ ಸೌಮಿತ್ರಿ ಅಂದರೆ ಬಹಳ ಸೌಮ್ಯವಾಗಿ ಇದ್ದಂಥದ್ದು. ನೀನು ಅವಳು ರಾಮದೇವರು ಕಾಡಕ್ಕೆ ಹೋಗುವಾಗ ಲಕ್ಷ್ಮಣನಿಗೆ ಹೇಳಿ ಕಳಿಸಿದ್ದೇನು ಅಂದರೆ, ರಾಮ ಲಕ್ಷ್ಮಣರೇ, ರಾಮ ಸೀತಾರಾಮರೇ ನಿನಗಿನ್ಮೇಲೆ ತಂದೆ ತಾಯಿ, ಅವ್ರನ್ನ ಚೆನ್ನಾಗಿ ಸೇವೆ ಮಾಡು, ಅವರನ್ನು ನೀನು ನಿನ್ನ ಅವ್ರ ಹಿಂದೆನೇ ನೀನು ಯಾವಾಗೂ ಇರು, ನಿನಗೆ ಅಲ್ಲೇ ರಕ್ಷಣೆ ಇದೆ ಅಂತ ಹೇಳಿ ಕಳಿಸಿರುವಂಥ ಮಹಾತಾಯಿ. ಯಾರಾದರೂ ತನ್ನ ಮಕ್ಕಳನ್ನು ಆ ಥರ ಕಾಡಿಗೆ ಕಳಿಸ್ತಾರ ನೋಡಿ, ಅಂತರ ಆ ರೀತಿಯಾದಂಥ ಒಳ್ಳೆ ಒಳ್ಳೆ ಒಂದು ಪತ್ನಿಯಾಗಿದ್ಲು, ತಾಯಿಯಾಗಿದ್ಲು ಸುಮಿತ್ರೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಕ್ಷಿತಿಧರ ಅಭಿನವ ಪ್ರಾಣೇಶ ವಿಠಲನ ಅತುಲ ನಾಮಾಮೃತವ ಗರೆ ದುಣಿಸು ದೇವ ಅಂತ. ಹೀಗೆ ಆ ರೀತಿಯಾದಂಥ ಈ ಭೂಮಿಗೆ ಒಡೆಯನಾದಂತಹ ಭಗವಂತ ಅಭಿನವ ಪ್ರಾಣೇಶ ವಿಠಲ ಭಗವಂತನ ಅತುಳ ನಾಮಾಮೃತ, ಆ ನಾಮಾಮೃತ ನಮ್ಮ ಬಾಯಲ್ಲಿ ನಮ್ಮ ನಾಲಿಗೆಯಲ್ಲಿ ಬರಬೇಕು ಅಂದರೆ ನೀನು ಹೇಗೆ ಸತತವಾಗಿ ಅವನ ಭಗವಂತನ ಚಿಂತನೆಯನ್ನು ಮಾಡ್ತೀಯೋ ಆ ರೀತಿ ಸ್ವಲ್ಪ ಸ್ಮರಣೆ ನಮಗೂ ಕೊಡು ಅಂತ ಹೇಳಿ ಕೇಳ್ಕೊಳ್ತಾರೆ. ಗರೆ ದುಣಿಸಿ ದೇವ ಅಂತ ಕೇಳ್ತಿದ್ದಾರೆ. ಮತ್ತೆ ಅಟ್ಟತಾಳ ಮುಂದಿದ್ದು, ದ್ವಾಪರ ಯುಗದಲ್ಲಿ ರುಕ್ಮಿಣಿ ಶಾಗ್ರಜ ಪಾಪಿ ಪ್ರಳಂಬ ಮುಷ್ಕರ ಮುಖ್ಯ ದೈತ್ಯರ ವಾರಿಜ ಭವ ಬೊಮ್ಮ ಕಶ್ಯಪ ಕದ್ರು ಪುತ್ರ ವಾರಿಣಿ ವಾರಿಣಿ ಕಳತ್ರ ಚಟುಳ ಗಾತ್ರ ವಾರಿಜನಾಭನ ಹಾಸುಗೆಯಾಗಿ ಪಾರ ಸೇವೆ ಗರವೆ ಗರೆವ ಶೇಷದೇವ ದಾರುಣಿ ಪೊತ್ತು ಸರ್ವಜೀವರ ಸಲಹುವ ವೀರ ಕಾದು ಕಾಕೋದರ ನೀಲಾಂಬರ ಈರೊಂದು ಸಹಸ್ರ ಜಿಕ್ವೆಗಳಿಂದ ನಿತ್ಯ ಮಾರಮಣನ ಗುಣ ಮಹಿಮೆ ಕೊಂಡಾಡುವ ವೀರ ವೈಷ್ಣವ ದೇವ ಚಕ್ಷುಸ ಶ್ರವ ಕಾರೊಡಲ ಅಭಿನವ ಪ್ರಾಣೇಶ ವಿಠಲನ ಚಾರು ಚರಣಾಬ್ಜಳಿ ಸರ್ಪ ಕುಲಮೌಳಿ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ದ್ವಾಪರ ಯುಗದಲ್ಲಿ ರುಕ್ಮಿಣೀಶಾಗ್ರಜ ಅಂದರೆ ಬಲರಾಮನ ಈ ದ್ವಾಪರ ಯುಗದಲ್ಲಿ ಆ ಒಂದು ಹಲಧರಾನುಜ ಅಂತ ಕೂಡ ಹೇಳ್ತಾರೆ. ಹಲಧರಾನುಜ ಅಂತ ಹೇಳಿದ್ರೆ ಕೃಷ್ಣನಿಗೆ ಆ ಬಲರಾಮನ ಆ ಪಾಪಗಳನ್ನೆಲ್ಲ, ಆ ಪುಣ್ಯಗಳನ್ನು ಆ ಭಗವಂತ ಆ ಲಕ್ಷ್ಮಣನಾಗಿ ಹುಟ್ಟಿ ಬಂದಾಗ ಎಷ್ಟು ಯೋಗ್ಯತೆಗೆ ಮೀರಿ ಮಾಡಿದಂಥ ಆ ಪುಣ್ಯವನ್ನ ಭಗವಂತನ ಒಂದು ಬಲರಾಮ ಅಂದರೆ ಆ ಅಗ್ರಜನಾಗಿ ಹುಟ್ಟಿ, ಅಂದರೆ ದೊಡ್ಡ ಅಣ್ಣನಾಗಿ ಹುಟ್ಟಿದಾಗ ಕೃಷ್ಣ ಆ ಬಲರಾಮನ ಪಾದಕ್ಕೆ ನಮಸ್ಕಾರವನ್ನು ಮಾಡಿಸಿಕೊಂಡು ಆ ಪುಣ್ಯವನ್ನೆಲ್ಲ ಎಳೆದು ಬಿಡ್ದ. ಅದಕ್ಕೆ ಹೇಳ್ತಾರೆ ದೊಡ್ಡೋರು ಸಣ್ಣವ್ರಿಗೆ ನಮಸ್ಕಾರ ಮಾಡಬಾರ್ದು ಅಂತ ಹೇಳ್ತಾರೆ. ಜ್ಞಾನದಲ್ಲಿ ಅದು ಬೇರೆ, ಆದರೂ ಕೂಡ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಒಂದು ಪುಣ್ಯವೆಲ್ಲ ಕ್ಷೀಣ ಆಗತ್ತೆ ಅಂತ ಹೇಳಿ. ಹೀಗೆ ಇಲ್ಲಿ ಭಗವಂತ ಏನು ಮಾಡ್ತಾನೆ, ಆ ಬಲರಾಮನ ರೂಪದಲ್ಲಿ ಬಂದು ಆ ಭಗವಂತನ ಸೇವೆಯನ್ನ ಮಾಡಿರ್ತಾರೆ, ಅಲ್ಲೂ ಸೇವೆಯನ್ನ ಮಾಡ್ತಾರೆ. ಆದರೆ ಅಗ್ರಜರಾಗಿರ್ತಾರೆ ಅಲ್ಲಿ, ಅದು ದೊಡ್ಡವರಾಗಿರೋದ್ರಿಂದ ಆ ಪುಣ್ಯವನ್ನೆಲ್ಲ ಹಲದರಾನುಜ ಎಳೆದು ಬಿಡ್ತಾನೆ ಅಂತ ಹೇಳಿ. ಹಾಗೆ ಪಾಪಿ ಪ್ರಳಂಬ ಮುಷ್ಕರ ಮುಖ್ಯ ದೈತ್ಯರನ್ನ ಕೊಂದು ಮತ್ತೆ ಇಲ್ಲಿ ಈ ಒಂದು ಭೂಮಿಯ ಭಾರವನ್ನು ಇಳಿಸಿರೋ ಕಾರ್ಯವನ್ನ ಮಾಡ್ತಾರೆ ಆ ದ್ವಾಪರ ಯುಗದಲ್ಲಿ. ಹಾಗೆ ವಾರಿಜ ಭವ ಬೊಮ್ಮ ಕಶ್ಯಪ ಕದ್ರುಪುತ್ರ ಅಂದರೆ ವಾರಿಜ ಭವ ಅಂದರೆ ಬ್ರಹ್ಮದೇವರ ವಾರಿಜ ಅಂತ ಹೇಳಿದ್ರೆ ಈ ಭೂಮಿಯಲ್ಲಿ ಈ ಒಂದು ಕಮಲದಲ್ಲಿ, ಅಂದರೆ ಕಮಲದಲ್ಲಿ ಹುಟ್ಟು ಬಂದಂಥ ಬ್ರಹ್ಮದೇವರು, ಆ ಬ್ರಹ್ಮದೇವರ ಶರೀರವೇ ಬ್ರಹ್ಮಾಂಡ. ಅಂತ ಬ್ರಹ್ಮದೇವರಿಂದ ಹುಟ್ಟು ಬಂದಂಥ ಕಶ್ಯಪ ಕದ್ರು, ಅವರ ಪತ್ನಿ ಕದ್ರು ಅಲ್ಲಿ ಪುತ್ರನಾಗಿ ಜನಿಸಿರುವಂಥ ಶೇಷದೇವರು. ವಾರಿಣಿ ಕಳತ್ರ, ಕಳತ್ರ ಅಂತ ಹೇಳಿದ್ರೆ ಸುಂದರ ವಾರಿಣಿ ಹೆಂಡತಿ, ಅಂದರೆ ವಾರಿಣಿ ಹೆಂಡತಿಯ ವಾರಿಣಿ ಹೆಂಡತಿಯಾಗಿ ಶೇಷದೇವರಿಗೆ ಬಂದು ಅಲ್ಲಿ ಚಟುಲಗಾತ್ರ ಅಂತ ಹೇಳಿ ಸುಂದರವಾಗಿ ಥಳಥಳಿಸುವಂತಹ ಶರೀರ, ಆ ಚಟುಲಗಾತ್ರ ಅಂತ ಹೇಳ್ತಾರೆ. ಹಾಗೆ ವಾರಿಜನಾಭನ ಹಾಸುಗೆಯಾಗಿ, ವಾರಿಜನಾಭನ ಪರ್ಯಂಕ ಅಂತ ಹೇಳ್ತಾರೆ, ಹಾಸಿಗೆಯಾಗಿ ಪಾರ ಸೇವೆಗರೆವ ಶೇಷದೇವ. ನೋಡಿ, ಅದನ್ನೇ ಹೇಳ್ತಾರೆ ಹರಿಕಥಾಮೃತ ಸಾರದಲ್ಲಿ ಕೂಡ. ಆ ಸೇವೆಯನ್ನ ಮಾಡಿ ಆ ಪರ್ಯಂಕ ಹಾಸಿಗೆಯ ಒಂದು ಪರ್ಯಂಕ ಹೋಗಿ ಆ ಒಂದು ಎತ್ತರಕ್ಕೆ ಹೋಗಿದ್ದಾರೆ ಶೇಷದೇವರು ಅಂತ ಹೇಳಿ. ಪಾರ ಸೇವೆಗರೆವ ಶೇಷದೇವ ದಾರುಣಿ ಪೊತ್ತು ಸರ್ವಜೀವರ ಸಲಹುವ ಅಂತ. ದಾರುಣಿ ನೋಡಿ, ಒಂದು ಸಾಸಿವೆ ಕಾಳಿನ ಒಂದು ಗಾತ್ರದಲ್ಲಿ ಅವರ ಒಂದು ತಲೆಯ ಮೇಲೆ ಆ ಒಂದು ಭೂಮಿಯನ್ನ ಹೊತ್ತಿದ್ದಾರೆ. ಆ ಭೂಮಿಯನ್ನ ಹೊತ್ತಿರೋ ಆ ರೂಪವನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಆ ಭೂಮಿಯನ್ನು ಹೊತ್ತು ಜೀವಾಭಿಮಾನಿಯಾಗಿ ಎಲ್ಲ ಜೀವರನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಮಗೆ ಎಷ್ಟು ಚಿಂತನೆ ಬಂದರೆ ಎಷ್ಟು ದೊಡ್ಡ ಬ್ರಹ್ಮಾಂಡ, ಅವರು ಒಂದು ಸಾಸಿವೆ ಕಾಳ ಹಾಗೆ ಆ ಒಂದು ಭಗವಂತ ಆ ಶೇಷದೇವರ ಅಂತರ್ಯಾಮಿಯಾಗಿ ಸಂಕರ್ಷಣ ರೂಪಿ ಭಗವಂತ ಇದ್ದಾನೆ. ಆ ಜಯಾ ಸಂಕರ್ಷಣ ರೂಪಿಯಾಗಿ ಇದ್ದು ಆ ಒಂದು ಶಕ್ತಿಯನ್ನ ಕೊಟ್ಟಿದ್ದಾರೆ ಶೇಷದೇವರಿಗೆ ಅಂತ. ಆ ಥರ ನಾವು ಚಿಂತನೆಯನ್ನ ಮಾಡಬೇಕು. ದಾರುಣಿ ಪೊತ್ತು ಸರ್ವಜೀವರ ಸಲಹುವ ವೀರ ಕಾಕೋಧರ ನೀಲಾಂಬರ. ಯಾವ ರೀತಿ ಅವರು ವಸ್ತ್ರವನ್ನು ಧರಿಸಿದ್ದಾರೆ ಅಂದರೆ ಹೇಳಿ, ನೀಲವರ್ಣ, ಬ್ಲೂ, ಆ ನೀಲವರ್ಣವನ್ನು ಧರಿಸಿದ್ದಾರೆ. ವೀರ ಕಾಕೋದರ, ಕಾಕೋದರ ಅಂದರೆ ಶೇಷ, ಆ ಕಾಕೋದರ ಅಂದರೆ ನಾಗ. ಎಲ್ಲ ಶೇಷರಿಗೆ ಒಂದು ರಾಜನಾಗಿರುವಂಥ ವೀರನಾಗಿ ಕಾಕೋದರ ಅಂತ ಹೇಳ್ತಾರೆ. ವೀರ ಕಾಕೋದರ ನೀಲಾಂಬರ ಈರೊಂದು ಸಹಸ್ರ ಜಿಕ್ವೆಗಳಿಂದ ನಿತ್ಯ. ನೋಡಿ, ಈರೊಂದು ಅಂದರೆ 2000, 2000 ಜಿಕ್ವೆಗಳಿಂದ ನಿತ್ಯ ಮಾರಮಣನ ಲಕ್ಷ್ಮೀರಮಣನ ಗುಣ ಮಹಿಮೆ ಕೊಂಡಾಡುವ ಅಂತ. ನಿತ್ಯವಾಗಿ 2000 ಆ ಒಂದು ಸಹಸ್ರ ಜಿಕ್ವೆಗಳಿಂದ ನಾಲಿಗೆಯಿಂದ ನಿತ್ಯದಲ್ಲಿ ಆ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಗುಣವನ್ನ ಕೊಂಡಾಡ್ತಾರೆ ಶೇಷದೇವರು. ವೀರ ವೈಷ್ಣವ ದೇವ, ನೋಡಿ ಅವ್ರಿಗೆ ವೀರ ವೈಷ್ಣವ ದೇವ ಅಂತ ಹೇಳ್ತಾರೆ. ಇಲ್ಲಿ ಕನಕದಾಸರನ್ನ ವ್ಯಾಸರಾಜರು ಯಾವಾಗೂ ತುಂಬ ಒಂದು ಸಪೋರ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳಿ, ಅಂಥದ್ದೇನು ಅವ್ರು ಕನಕದಾಸರ ಬಗ್ಗೆ ಅಂತ ಕೇಳಿದಾಗ, ಕನಕದಾಸರಿಗೆ ನೀವು ದೇವರನ್ನ ಕಂಡಿದ್ದಾರೆ ಅಂತ ಹೇಳಿದಾಗ ದೇವರನ್ನ ಕರೆಸಿ ನೋಡೋಣ ಅಂತ ಹೇಳಿದಾಗ ವ್ಯಾಸರಾಜರು ಆಜ್ಞೆಯನ್ನು ಮಾಡಿದಾಗ ಆ ಒಂದು ರೂಪದಲ್ಲಿ ಕರೆಸ್ತಾರೆ. ಒಂದು ಮೊದಲು ಬಂದಾಗ ನಾಯಿಯ ಒಂದು ರೂಪದಲ್ಲಿ, ಅವಾಗ ಎಲ್ಲ ಜನ ದೂರ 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 ಹೋಗಿ ಹೋಗಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಹೇಳ್ತಾರೆ, ನಾವು ಹೆಂಗೆ ಆ ನಾಯಿಯ ರೂಪದಲ್ಲಿ ಬಂದರೆ ನಾವು ಹೇಗೆ ಇದಾಗುತ್ತೆ, ಒಳ್ಳೆ ಮಡಿಯಿಂದ ಶುದ್ಧವಾಗಿ ಕರೆಸಿ ಅಂತ ಹೇಳಿದಾಗ ಸರ್ಪದ ರೂಪದಲ್ಲಿ ಭಗವಂತ ಬರ್ತಾನೆ. ಅಲ್ಲಿ ಎಲ್ರಿಗೂ ಆ ಒಂದು ದರ್ಶನವಾಗೋದಿಲ್ಲ, ಯಾಕಂದರೆ ಆ ಸರ್ಪನ ನೋಡಿ ಹೆದರ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಹಾಗೆ ಆ ಕಾಕೋದರ ಅಂತ ಹೇಳಿದ್ರೆ ಆ ಸರ್ಪದ ರೂಪದಲ್ಲಿ ಇದ್ದು ನಾವು ಇವತ್ತಿನ ದಿನ ಆ ಒಂದು ಸ್ಮರಣೆಯನ್ನು ಮಾಡಿ ಆ ಒಂದು, ಯಾಕೆಂದರೆ ಆ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಚೆನ್ನಾಗಿರಬೇಕು, ನಮಗೂ ಎಲ್ಲ ರೋಗ ಎಲ್ಲ ಹೋಗಿ ಶೇಷದೇವರ ಅನುಗ್ರಹ ಇತ್ತು ಅಂದರೆ ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ನಮ್ಮ ಶರೀರಕ್ಕೆ ಅಂಟದೆ ಹೋಗಲಿ ಅಂತ ಹೇಳಿ ಕೇಳ್ಕೊಳ್ಬೇಕು. ಹಾಗೆ ವೀರ ವೈಷ್ಣವ ದೇವ, ಹಾಗೆ ವೈಷ್ಣವೋತ್ತಮ ಅಂದರೆ ಭಗವಂತನಲ್ಲಿ ಅನಂತ ಭಕ್ತಿಯನ್ನು ಉಳ್ಳವರು ವೈಷ್ಣವರಲ್ಲಿ. ಹಾಗೆ ಶ್ರೀಮದಾಚಾರ್ಯರನ್ನ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ, ಅಂದರೆ ವಾಯುದೇವರಲ್ಲಿ ಶಿಷ್ಯತ್ವವನ್ನು ವಹಿಸಿ ಆ ಪರ್ಯಂಕ ಹೋಗಿರ್ತಾರೆ, ಆ ಒಂದು ಎತ್ತರಕ್ಕೆ ಹೋಗಿರುವಂಥ ವೀರ ವೈಷ್ಣವ ದೇವ ಚಕ್ಷುಸ್ರವ ಅಂತ ಹೇಳ್ತಾರೆ. ಚಕ್ಷುಸ್ರವ ಅಂತ ಹೇಳಿದ್ರೆ ಕಣ್ಣನ್ನೇ ಒಂದು ಕಿವಿಯಾಗಿ ಉಳ್ಳವರು ಅಂತ ಹೇಳಿ. ಹಾಗೆ ನೋಡಿ, ಸರ್ಪಕ್ಕೆ ಕಿವಿ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಏನೇ ಶ್ರವಣ ಮಾಡಬೇಕು ಅಂತ ಹೇಳಿದ್ರು ಶೇಷದೇವರ ಅನುಗ್ರಹ ಬೇಕು. ಹಾಗೆ ಕಾರೊಡಲ ಅಭಿನವ ಪ್ರಾಣೇಶ ವಿಠಲನ ಚಾರು ಚರಣಾಬ್ಜಳಿ ಸರ್ಪಕುಲ ಮೌಳಿ, ಸರ್ಪಕುಲಕ್ಕೆ ರಾಜನಾಗಿದ್ದಾನೆ, ಒಡೆಯನಾಗಿರುವಂಥ ಶೇಷದೇವರೇ. ಹೀಗೆ ಭಗವಂತನಲ್ಲಿ ಆ ಒಂದು ಕಾರೊಡೆಯ ಅಭಿನವ ಅಂದರೆ ಈ ಒಂದು ಎಲ್ಲ ರೀತಿಯಾದಂಥ ಒಡೆಯನಾದಂಥ ಭಗವಂತ ಪ್ರಾಣೇಶ ವಿಠಲನ ಚಾರು ಚರಣಾಬ್ಜ ಸರ್ಪಕುಲ ಮೌಳಿ. ಚಾರು ಚರಣಾಬ್ಜ ಅಂದರೆ ಅಂಥ ಚಾರು ಚರಣಗಳನ್ನು ಹೊತ್ತಿದ್ದಾರೆ. ಅಂದರೆ ಭಗವಂತ ಎಷ್ಟು ಅನುಗ್ರಹ ಮಾಡಿದ್ದಾನೆ ನೋಡಿ. ಚಾರು ಅಂದರೆ ಸುಂದರವಾದಂಥ ಅದ್ಭುತವಾದಂಥ ಆ ಭಗವಂತನ ಚರಣವನ್ನು, ಆ ಚರಣದ ಸ್ಪರ್ಶ ಆ ಶೇಷದೇವರಿಗೆ ಸದಾಕಾಲ ಇರುತ್ತೆ. ಅಂತಹ ಒಂದು ಚರಣಗಳ ಸ್ಮರಣೆಯನ್ನು ಕೊಡಿ ನಮಗೆ, ಒಂದು ಕ್ಷಣ ಕೊಟ್ಟರೂ ಸಾಕು, ಉದ್ಧಾರ ಆಗೋಗ್ತೀವಿ. ಆ ರೀತಿ ಭಗವಂತನ ಸ್ಮರಣೆಯನ್ನು ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಮುಂದಿನ ನುಡಿ ಮಟ್ಟ ತಾಳ ಆಗೋಯ್ತು, ಇನ್ನು ಮೂರೇ ಮೂರು ನುಡಿ, ಬಹಳ ಸುಲಭವಾಗಿದೆ. ನಾರಾಯಣೊಡನೆ ಮೂರುತಿಯಲಿ ಸುಬ್ಧ ಚಾರು ಬದರಿಯಲ್ಲಿ ನೆಲಸಿದ ಅಹಿರಾಜ ಈರೊಂದು ಯುಗದಿ ಲಕ್ಷ್ಮಣ ನಾಮಕನು ಈರೈದು ರಥನ ಸುಮಿತ್ರೆಯ ಸುತನು ಮೂರನೇ ಯುಗದಲ್ಲಿ ಬಲರಾಮಾಭಿಧನು ತಾರ ವಾಸುದೇವ ತನು ಭವನೆನಿಸಿದನು. ಕಾಪುರುಷರ ಕುಟ್ಟಿ ಯಮಪುರ ಕಟ್ಟಿದೆ ಶ್ರೀಪತಿ ಕಲುಷನ ರಾಜ್ಯತಂತ್ರದಿಂದ ಕಾಪತಿ ಕುರುಪತಿ ನಿಲಯನ ಪೊಂದಲು ಸ್ಥಾಪಿಸಿ ಕರಿಪುರದೊಳು ಧರ್ಮರಾಜ್ಯವ ಭೂಪ ಧರ್ಮಜಗೆ ಪಟ್ಟವ ಗಟ್ಟಲು ಅಪಾರ ಆನಂದ ಸುಜನರಿಂಗಾಯಿತು ಶ್ರೀಪತಿ ಅಭಿನವ ಪ್ರಾಣೇಶ ವಿಠಲನ ರೂಪ ರಾಜವ ನೋಡಿ ಪಾಡಿ ಹಿಗ್ಗುವ ದೇವ. ನಾರಾಯಣನೊಡನೆ ಮೂರುತಿಯಲಿ ಸಬ್ಜಚಾರು ಬದರಿಯಲಿ ನೆಲೆಸಿದ ಇಹ ಅಹಿರಾಜ ಅಂತ. ನೋಡಿ, ಇಲ್ಲಿ ಯಮಧರ್ಮರಾಜನ ಮಕ್ಕಳಾಗಿ ಹರಿ ಕೃಷ್ಣ ನರ ನಾರಾಯಣ ಅಂತ. ಇಲ್ಲಿ ಸಾಕ್ಷಾತ್ ಭಗವಂತ ಆಗಿ ಹುಟ್ಟಿರೋದು ಹರಿ ಕೃಷ್ಣ ನಾರಾಯಣರಾಗಿ ಭಗವಂತನೇ ಸಾಕ್ಷಾತ್ತಾಗಿ ಯಮದೇವರ ಮಗನಾಗಿ ಹುಟ್ಟಿ ಬಂದಿರ್ತಾರೆ. ಅದೇ ನರನಾಗಿ ಅಲ್ಲಿ ಶೇಷದೇವರ ಆವೇಶ ಇದ್ದು ಆ ನರನಲ್ಲಿ ಅಂತರ್ಯಾಮಿ ಸಂಕರ್ಷಣ ರೂಪಿಯಾಗಿ ಭಗವಂತ ಇರ್ತಾನೆ ಅಂತ ಹೇಳಿ. ನೋಡಿ, ಹರಿ ಕೃಷ್ಣ ನಾರಾಯಣ ಸಾಕ್ಷಾತ್ ಭಗವಂತನೇ. ಅದೇ ಆ ಆವೇಶ ಉಳ್ಳಂಥ ಶೇಷದೇವರ ನರ ಅನ್ನೋದು ನರನಾರಾಯಣ. ನೀವು ಬದ್ರಿಗೆ ಹೋದಾಗ ಈ ಚಿಂತನೆಯನ್ನು ಮಾಡಬೇಕು. ಹಾಗೆ ನಾರಾಯಣನೊಡನೆ ಮೂರುತಿಯಲ್ಲಿ ಶಬ್ದಚಾರು ಬದರಿಯಲ್ಲಿ ನೆಲೆಸಿದ್ದು, ಅಶುದ್ಧವಾದಂಥ ಆ ಒಂದು ಬದರಿಯಲ್ಲಿ ನೆಲೆಸಿದ್ದು ಅಹಿರಾಜ, ಅಂದರೆ ಆ ಹಾವುಗಳ ರಾಜ ಅಂತ. ಅಹಿ ಅಂದರೆ ಹಾವು, ಅಹಿರಾಜ. ಈರೊಂದು ಯುಗದಿ ಲಕ್ಷ್ಮಣ ನಾಮಕನು ಈರೈದು ರಥನ ಸುಮಿತ್ರೆಯ ಸುತನು. ಹಾಗೆ ನೋಡಿ, ಇಲ್ಲಿ ತ್ರೇತಾಯುಗದಲ್ಲಿ ದ್ವಾಪರ ಯುಗದಲ್ಲಿ ಆದಂಥ ಎಲ್ಲ ಒಂದು ಅವತಾರಗಳ ಚಿಂತನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಈರೊಂದು ಯುಗದಿ ಆ ತ್ರೇತಾಯುಗದಲ್ಲಿ ಲಕ್ಷ್ಮಣ ನಾಮಕನಾಗಿ ಈರೈದು ರಥನ ಸುಮಿತ್ರಿಯ ಸುತನ, ಹಾಗೆ ಮಗನಾಗಿ ಹುಟ್ಟಿ ಬಂದು ಲಕ್ಷ್ಮಣನಾಗಿ ಹುಟ್ಟಿ ಬಂದು ಸುಮಿತ್ರೆಯ. ಮೂರನೇ ಯುಗದಲ್ಲಿ ಅಂದರೆ ದ್ವಾಪರ ಯುಗದಲ್ಲಿ ಬಲರಾಮಾಭಿಧನು ತಾರ ವಾಸುದೇವ ತನು ಭವ ನೆನೆಸಿದನು. ಅಂದರೆ ಆ ಒಂದು ವಾಸುದೇವನ ಒಂದು ಅನುಜನಾಗಿ ಬಂದು ಕಾಪುರುಷರ ಅಂದರೆ ಕೆಟ್ಟ ಪುರುಷರ ಒಂದು ಕುಟ್ಟಿ ಯಮಪುರಕ್ಕೆ ಅಟ್ಟಿದ ಅಂತ ಎಲ್ಲ ದುಷ್ಟರನ್ನ ಸಂಹಾರವನ್ನು ಮಾಡಿದ್ದಾರೆ. ಬಲರಾಮನಾಗಿ ಸಂಹಾರವನ್ನು ಮಾಡಿ ಆ ರಕ್ಷ ಭೂಮಿಗೆ ಭಾರವನ್ನು ಇಳಿಸಿದ್ದಾರೆ ಅಂತ. ಹಾಗೆ ಶ್ರೀಪತಿ ಕಲುಷನ ರಾಜ್ಯತಂತ್ರದಿಂದ ಕಾಪತಿ ಕುರುಪತಿ, ನೋಡಿ ಇಲ್ಲಿ ಮಹಾಭಾರತದ ಒಂದು ಚಿಂತನೆಯನ್ನು ಕೊಡ್ತಿದ್ದಾರೆ. ಶ್ರೀಪತಿ ಕಲುಷನ ರಾಜ್ಯ ತಂತ್ರದಿಂದ ಅಂದರೆ ಆ ಕೌರವರು ಆ ರಾಜ್ಯವನ್ನು ಪಡಿಬೇಕು ಅಂದಾಗ ಕೃಷ್ಣ ಹೋಗಿ ಅಲ್ಲಿ ಸಂಧಾನವನ್ನು ಮಾಡಿ, ಹಾಗೆ ಆ ಯುದ್ಧ ಆದ ಮೇಲೆ ಆ ಧರ್ಮರಾಜರಿಗೆ ಆ ಕರಿಪುರದೊಳು ಹಸ್ತಿನಾಪುರದೊಳು ಧರ್ಮರಾಜ್ಯವ ಭೂಪ ಧರ್ಮಜಗೆ ಪಟ್ಟವಗಟ್ಟಲು, ಆ ಪಟ್ಟವನ್ನು ಕೊಟ್ಟಾಗ ನೋಡಿ ಬಲರಾಮ ದೇವರು ಆ ಕುರುಕ್ಷೇತ್ರ ನಡೆಯುವಾಗ ಬಲರಾಮ ದೇವರು ನಾನು ಈ ಯುದ್ಧಕ್ಕೆಲ್ಲ ಇರೋದಿಲ್ಲ ಅಂತ ಹೇಳಿ ತೀರ್ಥಯಾತ್ರೆ ಕೊಟ್ಟೋಗ್ಬಿಡ್ತಾರೆ. ನೋಡಿ, ಈ ಗದಾ ಯುದ್ಧವನ್ನು ದುರ್ಯೋಧನ ಕೂಡ ಆ ಬಲರಾಮನ ಹತ್ರ ಕಲ್ತಿರ್ತಾನೆ. ಹಾಗೆ ಭೀಮಸೇನ್ ದೇವರು ಕೂಡ ಅಂದರೆ ಆ ಒಂದು ಭಗವಂತನ ಆವೇಶ ಬಂದಾಗ ಚೆನ್ನಾಗಿ ಹೊಡೆಸ್ಕೊಳ್ಳೋರಂತೆ ಬಲರಾಮನಿಂದ. ಆ ಭಗವಂತನ ಆವೇಶ ಹೋಗಿದ ತಕ್ಷಣ ಮತ್ತೆ ಆ ಶೇಷದೇವರ ಒಂದು ಇದು ಬಂದಿದ ತಕ್ಷಣ ಮತ್ತೆ ಇವರು ಭೀಮಸೇನ್ ದೇವರು ಚೆನ್ನಾಗಿ ಹೊಡೆಯೋರಂತೆ ಬಲರಾಮ ರೂಪದಲ್ಲಿ. ಹಾಗೆ ಅಲ್ಲಿ ನಾನು ಯುದ್ಧ ಕಲ ಇರೋದಿಲ್ಲ ಅಂಥೇಳಿ ತೀರ್ಥಯಾತ್ರೆಗೆ ಹೊರಟೋಗಿರ್ತಾರೆ. ಆದರೆ ಆ ಚಿಂತನೆಯನ್ನು ಮಾಡಿ ಅದನ್ನು ಗೊತ್ತಾದಾಗ ಈ ಥರ ಧರ್ಮರಾಜನಿಗೆ ಆ ಪಟ್ಟವನ್ನು ಗಟ್ಟಿ ಕೃಷ್ಣ ಇಷ್ಟೆಲ್ಲ ಕೃಷ್ಣನ ಒಂದು ಲೀಲೆಯನ್ನು ತಿಳಿದು ಅಪಾರ ಒಂದು ಆನಂದವಾಗಿದೆ ಅವರಿಗೆ. ಅಪಾರ ಆನಂದವಾಗಿ ಆ ಸುಜನರಿಗೆ ಎಲ್ಲ ಆಗಿದೆ, ಎಲ್ಲ ಸಜ್ಜನರಿಗೆ ಆನಂದ ಆಗಿದೆ. ಹಾಗೆ ಶ್ರೀಪತಿ ಅಭಿನವ ಪ್ರಾಣೇಶ ವಿಠಲನ ರೂಪ ರಾಜ್ಯವ ನೋಡಿ ಪಾಡಿ ಹಿಗ್ಗುವ ದೇವ ಅಂತಹ ಒಂದು ಸುಂದರವಾದಂಥ ಕೃಷ್ಣನ ಜಯವನ್ನು ನೋಡಿ ತುಂಬ ಆನಂದ ಪಟ್ಟಿದ್ದಾರೆ ಬಲರಾಮ ರೂಪದಲ್ಲಿ. ಹಾಗೆ ಶ್ರೀಪತಿ ಅಭಿನವ ಪ್ರಾಣೇಶ ವಿಠಲನ ರೂಪ ರಾಜ್ಯವ ನೋಡಿ ಪಾಡಿ ಹಿಗ್ಗುವ ದೇವ ಅಂತ ಸಂತೋಷವನ್ನು ಪಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಕೊನೆಯ ನುಡಿ ಆದಿತಾಳ. ಹರಿಪರ್ಯಂಕನೆ ಹರಲಂಕಾರನೆ ಹರಿಹಯ ಸನ್ನುತ ಸುರಗಣ ಸೇವಿತ ಖರಯುಗದಲಿಯ ದೇಶವತಾರ ತಾರದಿ ದರೆಯೋಳು ಜನಿಸಿದ ಮುಷ್ಕರ ಎನಿಸಿದೆ ಗುರುಮಧ್ವರಾಯ ಗುರುಮಧ್ವರ್ಯರ ಸರ್ವಮೂಲಗಳ ಸರಳಾನುವಾದವ ವಿರಚಿಸಿ ಸುಜನಕ್ಕೆ ಹರುಷವ ಬೀರಿದೆ ಕರುಣವ ತೋರಿದೆ ಶರಧರ ಅಭಿನವ ಪ್ರಾಣೇಶ ವಿಠಲನ ಚರಣ ಧ್ಯಾನದಿ ಮಾನ್ಯ ಖೇಡದಿಹ ಗುರುವೇ. ಮಾನ್ಯಾಭಿನವ ಪ್ರಾಣೇಶ ವಿಠಲನ ಘನ ಭಜನೆಯ ನೀಡು ಪನ್ನಂಗ ದೇವಾ. ನೋಡಿ, ಹರಿಪರ್ಯಂಕ ಅಂದರೆ ಹರಿಪರ್ಯಂಕನೇ ಹರಲಂಕಾರನೆ ಅಂದರೆ ಶೇಷದೇವರು ಹರಿಯ ಒಂದು ಯಾವ ರೀತಿಯಾಗಿ ಒಂದು ಹಾಸಿಗೆಯಾಗಿ ಅವರು ಭಗವಂತನ ಒಂದು ಪಾದದ ಸ್ಪರ್ಶವನ್ನು ಹೊಂದಿರ್ತಾರೋ ಅದೇ ರೀತಿ ಹರ ಅಲಂಕಾರನೆ ಅಂದರೆ ಆ ಶೇಷದೇವರ ಅಂದರೆ ಒಂದು ಹಾವಿನ ರೂಪದಲ್ಲಿ ಆ ಹರ ಅಂದರೆ ಈ ರುದ್ರದೇವರಿಗೆ ಅಲಂಕಾರವಾಗಿ ಅಂದರೆ ರುದ್ರದೇವರೇ ಶೇಷ ಪದವಿಗೆ ಬಂದವರು. ಹರಿಹಯ ಸನ್ನುತ ಸುರಗಣ ಸೇವಿತ, ಎಲ್ಲ ದೇವತೆಗಳು ಅವರನ್ನು ಸೇವೆಯನ್ನು ಮಾಡ್ತಾರೆ. ತಾರತಮ್ಯವನ್ನು ತಿಳಿಬೇಕು ಇಲ್ಲಿ ನಾವು. ಹಾಗೆ ಇಲ್ಲಿ ಆ ಭಗವಂತನ ಎಲ್ಲರೂ ಭಗವಂತನ ಚಿಂತನೆಯನ್ನು ಮಾಡ್ತಾರೆ. ಭಗವಂತನ ಚಿಂತನೆಯನ್ನು ಯಾವಾಗೂ ಶೇಷದೇವರು ಮಾಡ್ತಾ ಇರ್ತಾರೆ. ಖರಯುಗದಲ್ಲಿ ಆ ದೇಶವತಾರದಿ ಧರೆಯೊಳು ಜನಿಸಿದ ಅಂದರೆ ಇಲ್ಲಿ ಜಯತೀರ್ಥರನ್ನ ತಿಳಿಸ್ತಾ ಇದ್ದಾರೆ. ಜಯತೀರ್ಥರು ಶ್ರೀಮದಾಚಾರ್ಯರ ಒಂದು ಮನಸ್ಸಿನ ಅನುಗುಣವಾಗಿ ಎಲ್ಲ ಗ್ರಂಥಗಳ ಒಂದು ತರ್ಕವನ್ನು ಎಲ್ಲ ಒಂದು ತಿಳಿದು ಎಲ್ಲ ಒಂದು ಒಳ್ಳೆ ಸುಮಾರ್ಗವನ್ನು ತೋರಿಸಿರುವಂಥ ಜಯತೀರ್ಥರ ಚಿಂತನೆಯನ್ನು ಮಾಡ್ತಾರೆ. ಕರಯುಗದಲ್ಲಿ ಅಂದರೆ ಕಲಿಯುಗದಲ್ಲಿ, ಈ ಕಲಿಯುಗದಲ್ಲಿ ಧರೆಯೊಳು ಜನಿಸಿದ ಮುಷ್ಕರ ಎನಿಸಿದೆ ಗುರು ಮಧ್ವರ ಸರ್ವಮೂಲಗಳ ಸರಳ ಅನುವಾದವ ವಿರಚಿಸಿ, ಎಲ್ಲ ಅನುವಾದಗಳನ್ನು ಬರೆದು ಸುಜನಕ್ಕೆ ಹರುಷವ ಬೀರಿದೆ. ಎಲ್ಲ ಸುಜನರಿಗೆ ಜ್ಞಾನವನ್ನು ಕೊಡ್ತಾರೆ. ಈ ಒಂದು ಶೇಷದೇವರ ಇಂದ್ರದೇವರು ಆ ಒಂದು ಜಯತೀರ್ಥರಾಗಿ ಬಂದರು, ಅದರಲ್ಲಿ ಅಲ್ಲಿ ಶೇಷದೇವರ ಆವೇಶ ಇದೆ ಅಂತ ಹೇಳಿ ತಿಳಿಬೇಕು. ಹಾಗೆ ಶೇಷದೇವರ ಹರುಷವ ಬೀರಿದೆ, ಕರುಣವ ತೋರಿದೆ ಶರಧರ ಅಭಿನವ ಪ್ರಾಣೇಶ. ಅಂದರೆ ಆ ಕ್ಷೀರಸಾಗರದ ಒಂದು ಒಡೆಯನಾದಂಥ ಆ ಲಕ್ಷ್ಮೀಪತಿಯಾದಂಥ ಅಭಿನವ ಪ್ರಾಣೇಶ ವಿಠಲ ಚರಣ ಧ್ಯಾನದಿ ಮಾನ್ಯಖೇಡ ದಿಹ ಗುರುವೇ. ನೋಡಿ ಇಲ್ಲಿ ಹೇಳಿದಾರೆ ಅವರು, ಮಲಖೇಡದಲ್ಲಿ ಇರುವಂತಹ ಆ ಜಯತೀರ್ಥರ ಗುರುವೇ ನಿಮಗೆ ನಮಸ್ಕಾರ. ಯಾಕಂದರೆ ಶೇಷದೇವರ ಆವೇಶ ಅನಂತವಾಗಿದೆ, ಅದರಿಂದ ಅಷ್ಟು ಒಂದು ಆಚಾರ್ಯರ ಮನಸ್ಸಿಗೆ ಅನುಗುಣವಾಗಿ ಆ ಗ್ರಂಥಗಳನ್ನು ಚಿಂತನೆಯನ್ನು ಕೊಟ್ಟು ಸುಜನರಿಗೆ ರಕ್ಷಣೆಯನ್ನು ಮಾಡ್ತೀರಾ. ಇಂಥ ಮಾನ್ಯಾಭಿಮ ನವ ಪ್ರಾಣೇಶ ವಿಠಲನ ಘನ ಭಜನೆಯ ನೀಡು ಪನ್ನಂಗ ದೇವ. ಅಂದರೆ ಶೇಷದೇವ ಅಂದರೆ ಎಲ್ಲ ಒಂದು ರಾಜ, ಸರ್ಪಗಳಿಗೆಲ್ಲ ರಾಜರಾಗಿ ಹಾಗೆ ಎಲ್ಲರಿಗೂ ಅನಂತವಾದಂತಹ ಭಜನೆಯನ್ನು ಮಾಡ್ತಾ ಭಗವಂತನ ಸ್ಮರಣೆಯನ್ನು ಮಾಡಲಿಕ್ಕೆ ಆ ಒಂದು ಚಿಂತನೆಯನ್ನು ಕೊಡಿ ಅಂತ. ನಾವು ಲೌಕಿಕವಾಗಿ ಬರೀ ಪೂಜೆಯನ್ನು ಮಾಡ್ತೀವಿ, ಆದರೆ ನಮ್ಮ ಮನಸ್ಸು ನಮ್ಮ ಬುದ್ಧಿ ಇದೆಲ್ಲವೂ ಶುದ್ಧವಾಗಿ ಇರಬೇಕಂದ್ರೆ ಶೇಷದೇವರ ಅನುಗ್ರಹ ಅನಂತವಾಗಬೇಕು. ಹಾಗೆ ಆ ಶೇಷದೇವರ ಅನುಗ್ರಹ ಇದ್ರೇ ನಾವು ಯಾವುದೇ ಈ ಒಂದು ತೋರುವಿಕೆಯ ಪೂಜೆ ಬೇಡ, ಆ ಭಗವಂತನ ಪ್ರೀತಿಗಾಗಿ ಪೂಜೆಯನ್ನು ಮಾಡೋಣ, ಅವನು ಮೆಚ್ಚಬೇಕು ಮನಸ್ಸಿನಲ್ಲಿ. ಇವಾಗ ನಮಗೇನೋ ಒಂದು ತೋರುವಿಕೆಯಾಗಿ ಎಲ್ಲರಿಗೂ ತೋರಿಸ್ತಾ ನಾನು ಆಡಂಬರದಿಂದ ಮಾಡುವಂಥ ಪೂಜೆ ಬೇಡ, ಆದರೆ ಆ ಒಂದು ಭಗವಂತಿನ ಮನಸ್ಸಿನ ಚಿಂತನೆಯನ್ನು ಮಾಡಬೇಕು ಅಂದರೆ ಶೇಷದೇವರ ಅನುಗ್ರಹ ಬೇಕು. ಮನಸ್ಸಿನಲ್ಲೇ ನೀವು ಧಾರೆಯನ್ನು ಮನಸ್ಸಿನಲ್ಲೇ ಭಗವಂತನ ಚಿಂತನೆಯನ್ನು ಮಾಡ್ಬೋದು, ಭಗವಂತನಿಗೆ ಎಲ್ಲ ಒಂದು ಮಾನಸಿಕವಾಗಿ ಎಲ್ಲ ಪೂಜೆಯನ್ನು ಮಾಡ್ಬೋದು, ನಿಮ್ಮ ಕರ್ಮಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಹೀಗೆ ಅದನ್ನೆಲ್ಲ ಮಾಡಬೇಕು ಅಂದರೆ ಶೇಷದೇವರ ಅನಂತ ಅನುಗ್ರಹ ಬೇಕು. ಅದನ್ನೇ ಇಲ್ಲಿ ಹೇಳ್ತಾರೆ, ಮಾನ್ಯಾಭಿಮಾನಿ ಅಭಿನವ ಪ್ರಾಣೇಶ ವಿಠಲನ ಘನ ಭಜನೆಯ ನೀಡು ಪನ್ನಂಗ ದೇವ ಅಂತ. ಈ ಕುಂಡಲಿನಿ ಶಕ್ತಿ ಅಂತ ಇರುತ್ತೆ. ಈ ಧ್ಯಾನಕ್ಕೆ ಹೋಗ್ತೀವಲ್ಲ ನಾವು, ಧ್ಯಾನವನ್ನು ಮಾಡ್ತೀವಿ, ಜಪವನ್ನು ಮಾಡ್ತೀವಿ, ಆ ಕುಂಡಲಿನಿ ಶಕ್ತಿಯಲ್ಲಿ ಅಂತೂ ಶೇಷದೇವರ ಒಂದು ಇದು. ಹಾಗೆ ಆ ಕುಂಡಲಿನಿ ಶಕ್ತಿ ನಮಗೆ ಯಾವಾಗ ನಾವು ಧ್ಯಾನವನ್ನು ಮಾಡ್ತಾ ಆ ಒಂದು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಹೋದಾಗ ನಾವು ಆ ಶಕ್ತಿಯ ಒಂದು ಮಲಗಿರುತ್ತಂತೆ ಹೀಗೆ, ಹಾಗೆ ಮಲಗಿರೋದು ಎದ್ದು ನಿಲ್ಲುತ್ತೆ. ಹಾಗೆ ಆ ಶೇಷದೇವರ ಅನುಗ್ರಹ ಇದ್ದರೆ ತಾನೇ ನಾವು ಆ ಭಗವಂತನ 1-2 ಸೆಕೆಂಡ್ ಆದರೂ ಭಗವಂತನ ಚಿಂತನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಅಷ್ಟು ಒಂದು ಅನುಗ್ರಹವನ್ನು ಮಾಡ್ತಾರೆ ಶೇಷದೇವರು. ಇಂತಹ ಒಂದು ಸುಂದರವಾದಂತಹ ದಿನ, ಈ ದಿನ ನಾವು ಶೇಷದೇವರ ಅನಂತ ಚಿಂತನೆಯನ್ನು ಮಾಡಿದ್ದೀವಿ. ಶೇಷದೇವರ ಅಂತರ್ಯಾಮಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಜಯಾ ಸಂಕರ್ಷಣ ರೂಪಿ ಅಭಿನ್ನ ಬಿಂಬಮೂರ್ತಿ ಪ್ರೇರಣಾ ಬಿಂಬಮೂರ್ತಿ ಪ್ರೀತ್ಯರ್ಥಂ ಶ್ರೀಕೃಷ್ಣಾರ್ಪಣ ಮಸ್ತು. ಈ ಒಂದು ಸುಂದರವಾದ ಸುಳಾದಿಯ ಚಿಂತನೆ ಆ ಭಗವಂತನಿಗೆ ಅರ್ಪಣೆಯಾಗಲಿ. ನನ್ನ ಗುರುಗಳ ಇದು ಅನುಗ್ರಹ, ನನ್ನ ಗುರುಗಳ ಅನುಗ್ರಹದಿಂದ ಇದರಲ್ಲಿ ಏನೇ ತಪ್ಪಿದ್ರೂ ಅದೆಲ್ಲ ನಂದು, ಎಲ್ಲವೂ ಆ ಗುಣಗಳ ಒಂದು ಚಿಂತನೆ ಆಗಿದ್ದರೆ ಇದೆಲ್ಲ ನನ್ನ ಗುರುಗಳಾದಂಥ ಪರಿಮಳ ರಾಘವೇಂದ್ರನವ್ರಿಗೆ ಸಮರ್ಪಣೆ, ಅವರ ಅಂತರ್ಯಾಮಿಯಾದಂಥ ಶೇಷದೇವರ ಅಂತರ್ಯಾಮಿಯಾದಂಥ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಜಯಾ ಸಂಕರ್ಷಣ ಅಭಿನ್ನ ಕೃಷ್ಣ ಅರ್ಪಣ ಮಸ್ತು.